Welcome to SiddhashreeGK channel. ಇವತ್ತಿನ ತರಗತಿಯಲ್ಲಿ ನಾವು ಎಲ್ಲ ಬೋಧನಾ ಶಾಸ್ತ್ರಕ್ಕೂ ಇದು ಅನುಕೂಲವಾಗುವ ಟಾಪಿಕ್ ಅಂತಲೇ ಹೇಳ್ಬೋದು. ಇದು ಅಂತಂದರೆ ಮೌಲ್ಯಮಾಪನದಲ್ಲಿ ಬರುವ ಮೌಲ್ಯಾಂಕನದ ವಿಧಗಳ ಕುರಿತು ಈ ಒಂದು ತರಗತಿಯಲ್ಲಿ ನಾವು ನೋಡೋಣ. ಯಾರೆಲ್ಲ ಈ ಒಂದು ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ಸಪೋರ್ಟ್ ಮಾಡಿ. ಸೊ ಇವತ್ತಿನ ತರಗತಿಯಲ್ಲಿ ನಾವು ಮೌಲ್ಯಾಂಕನದ ವಿಧಗಳ ಕುರಿತು ನೋಡೋಣ. ಮೌಲ್ಯಮಾಪನದಲ್ಲಿ ನಾವು ಆಲ್ರೆಡಿ ಹಿಂದಿನ ತರಗತಿಯಲ್ಲಿಯೇ ನೋಡಿದ್ದೇವೆ. ಮೌಲ್ಯಮಾಪನದಲ್ಲಿ ಎಷ್ಟು ವಿಧಗಳು ಅಂತಂದರೆ ಎರಡು, ಮೂ ನಿರಂತರ ಮತ್ತು ವ್ಯಾಪಕ ಅಂತೇಳಿ ನೋಡಿದ್ದೇವೆ. ಸೊ ಇವತ್ತು ಮೌಲ್ಯಾಂಕನದ ವಿಧಗಳನ್ನು ನಾವು ನೋಡೋಣ. ಮೊದಲನೇದಾಗಿ ಇದರಲ್ಲಿ ನಾಲ್ಕು ವಿಧಗಳನ್ನು ಕಾಣಬಹುದು. ಯಾವ್ಯಾವು ಅಂತಂದರೆ ಕಲಿಕೆಯಾಗಿ ಮೌಲ್ಯಮಾಪನ, ಕಲಿಕೆಯ ಮೌಲ್ಯಮಾಪನ, ಸಹವರ್ತಿ ಮೌಲ್ಯಮಾಪನ, ಕಲಿಕೆಯಲ್ಲಿ ಮೌಲ್ಯಮಾಪನ. ಸೊ ನಾಲ್ಕು ರೀತಿಯ ಮೌಲ್ಯಾಂಕನದ ವಿಧಗಳ ಇವತ್ತು ನೋಡೋಣ. ಮೊದಲನೇದಾಗಿ ಕಲಿಕೆಯಾಗಿ ಮೌಲ್ಯಮಾಪನ ಅಂದರೆ ಏನಂತೆ ನೋಡೋಣ ಬರ್ರಿ. ಸೊ ಇದ್ರ ಮೇಲೆ ಟಿ ಇ ಟಿಯಲ್ಲಿ ಹಲವಾರು ಬಾರಿ ಪ್ರಶ್ನೆಗಳು ಸಹ ಬಂದಿವೆ. ಅಂದರೆ ಇದು ಇಂಗ್ಲೀಷ್ನಲ್ಲೂ ಕೇಳಿದ್ದಾರೆ, ಮತ್ತು ಕನ್ನಡದಲ್ಲೂ ಬಂದಿದೆ, ಮತ್ತು ಸೈಕಾಲಜಿಯಲ್ಲಿ ಮತ್ತು ವಿಜ್ಞಾನ ಪೆಡಗೋಗಿಯಲ್ಲಿ ಸಹ ಈ ಎಲ್ಲ ಬೋಧನಾ ಶಾಸ್ತ್ರಕ್ಕೂ ಉಪಯುಕ್ತ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಕಲಿಕೆಯಾಗಿ ಮೌಲ್ಯಮಾಪನ ಅಂದರೆ ಏನಂತೆ ನೋಡೋಣ ಬರ್ರಿ. ಈಗ ಕಲಿಕೆಯಾಗಿ ಮೌಲ್ಯಮಾಪನ ಅಂದರೆ ಶಿಕ್ಷಕರು ವಿಷಯವನ್ನು ಪ್ರಾರಂಭಿಸುವ ಪೂರ್ವದಲ್ಲಿ ವಿದ್ಯಾರ್ಥಿಗಳ ಪೂರ್ವಜ್ಞಾನವನ್ನು ಪತ್ತೆ ಹಚ್ಚಿ ಬೋಧನೆ ಪ್ರಾರಂಭಿಸುತ್ತಾರೆ. ಇದನ್ನು ನಾವು ಕಲಿಕೆಯಾಗಿ ಮೌಲ್ಯಮಾಪನ ಅನ್ಬೋ ಅಂತೀವಿ. ಅಂದರೆ ಈಗ ಯಾವುದೇ ಒಂದು ತರಗತಿಯಲ್ಲಿ ಶಿಕ್ಷಕರು ಒಂದು ಪಾಠವನ್ನು ಪರಿಚಯಿಸುವಾಗ ಅಂದರೆ ಪೂರ್ವಜ್ಞಾನ, ಹಿಂದಿನ ತರಗತಿಯಲ್ಲಿ ಎಷ್ಟು ಜ್ಞಾನವನ್ನು ಹೊಂದಿದ್ದಾನೆ ಅಂತ ಚೆಕ್ ಮಾಡ್ತೀವಲ್ಲ. ಸೊ ಪೂರ್ವಜ್ಞಾನವನ್ನು ಪರೀಕ್ಷಿಸುವ ಸಲುವಾಗಿ ನಾವು ಕೆಲವೊಂದು ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ಬೋಧನೆಯನ್ನು ಪ್ರಾರಂಭ ಮಾಡ್ತೀವಿ. ಸೊ ಇದು ಕಲಿಕೆಯಾಗಿ ಮೌಲ್ಯಮಾಪನ ಅಂದರೆ ಯಾವುದೇ ಒಂದು ಬೋ ವಿಷಯವನ್ನು ಪ್ರಾರಂಭಿಸುವ ಪೂರ್ವದಲ್ಲಿ ವಿದ್ಯಾರ್ಥಿಗಳ ಪೂರ್ವಜ್ಞಾನವನ್ನು ಪರೀಕ್ಷೆ ಮಾಡ್ತೀವಲ್ಲ, ಸೊ ಇದಕ್ಕೆ ಏನಂತೀವಿ ಅಂದರೆ ಕಲಿಕೆಯಾಗಿ ಮೌಲ್ಯಮಾಪನ ಅಂತೇಳಿ ಕರಿತೀವಿ. ಸೆಕೆಂಡ್ ಬಂದುಬಿಟ್ಟು ಕಲಿಕೆಯ ಮೌಲ್ಯಮಾಪನ. ಸೊ ಕಲಿಕೆಯ ಮೌಲ್ಯಮಾಪನ ಅಂದರೆ ಇದಕ್ಕೆ ಇರುವ ಇನ್ನೊಂದು ಹೆಸರು ಸಂಕಲನ ಸಂಕಲನಾತ್ಮಕ ಮೌಲ್ಯಮಾಪನ. ಸೊ ಸಂಕಲನಾತ್ಮಕ ಅಂದರೆ ನಾವು ತರಗತಿಯಲ್ಲಿ ನೋಡ್ತೀವಿ ರೂಪಣಾತ್ಮಕ ಮತ್ತು ಸಂಕಲನಾತ್ಮಕ. ಸಂಕಲನಾತ್ಮಕ ಅಂದರೆ ಇದು ಎಸ್ ಎ ಅಂತಲೇ ಕರಿತೀವಿ. ಇದನ್ನು ಸಂಕಲನಾತ್ಮಕ ಮೌಲ್ಯಮಾಪನ ಎಂದು ಕರೆಯುತ್ತಾರೆ. ಶಿಕ್ಷಕರು ಪಾಠವನ್ನು ಬೋಧಿಸಿದ ನಂತರ ಅಥವಾ ವರ್ಷದ ಕೊನೆಗೆ ವಿದ್ಯಾರ್ಥಿಗಳ ಸಾಧನೆಯನ್ನು ಪರೀಕ್ಷಿಸಲಾಗುತ್ತದೆ. ಅಂದರೆ ಇದು ಈ ಸ ಸಂಕಲನಾತ್ಮಕ ಅಥವಾ ಕಲಿಕೆಯ ಮೌಲ್ಯಮಾಪನವು ಇದಕ್ಕೆ ನಾವು ಎಫ್ ಎ ಅಂತೇಳಿ ಕರಿತೀವಿ. ಅಂದರೆ ಎಫ್ ಎ ಅಲ್ಲ, ಎಸ್ ಎ ಅಂತ ಕರಿತೀವಿ. ಸೊ ಇದು ನಾವೇನು ಮಾಡ್ತೀವಿ ಅಂತಂದರೆ ಎಲ್ಲ ಒಂದು ಪಾಠವನ್ನು ಬೋಧಿಸಿದ ಕೊನೆಯಲ್ಲಿ ಮತ್ತು ವರ್ಷದ ಕೊನೆಯಲ್ಲಿ ನಾವು ಶೈಕ್ಷಣಿಕ ವರ್ಷ ಮುಗಿದ ನಂತರ ಎಕ್ಸಾಮ್ ತಗೊಂಡು ತಗೋತೀವಲ್ಲ, ಸೊ ಇದಕ್ಕೆ ಈ ಒಂದು ಕಲಿಕೆಯ ಮೌಲ್ಯಮಾಪನ ಅಥವಾ ಸಂಕಲನಾತ್ಮಕ ಮೌಲ್ಯಮಾಪನ ಅಂತೇಳಿ ಕರಿತೀವಿ.
ಮೂರನೇ ಬಂದುಬಿಟ್ಟು ಸಹವರ್ತಿ ಮೌಲ್ಯಮಾಪನ. ಸೊ ಸಹವರ್ತಿ ಮೌಲ್ಯಮಾಪನ ಮೇಲೆ ಟು ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಇದ್ರ ಮೇಲೆ ವಿಜ್ಞಾನದಲ್ಲಿ ಕೇಳಿದ್ದಾರೆ ಕ್ವಶನ್ಸು. ಸ್ವ ಮೌಲ್ಯಮಾಪನ ಮತ್ತು ಸಹಪಾಠಿಗಳಿಂದ ಮೌಲ್ಯಮಾಪನ ಮಾಡಿಸುವುದು ಈ ಒಂದು ಸಹವರ್ತಿ ಮೌಲ್ಯಮಾಪನ ಅಂತೇಳಿ ಕರಿತೀವಿ. ಅಂದರೆ ಇಲ್ಲಿ ವಿದ್ಯಾರ್ಥಿಗಳು ಯಾವುದೇ ಒಂದು ಚಟುವಟಿಕೆ ಕೊಟ್ಟಾಗ ಸ್ವ ಮೌಲ್ಯಮಾಪನ ಮತ್ತು ಅಥವಾ ವಿದ್ಯಾರ್ಥಿ ವಿದ್ಯಾರ್ಥಿಗಳ ನಡುವೆ ಮೌಲ್ಯಮಾಪನ ಮಾಡುವುದಕ್ಕೆ ಸಹಪಾಠಿ ಮೌಲ್ಯಮಾಪನ ಅಂತೀವಲ್ಲ. ಸೊ ಹಾಗಾಗಿ ಇದಕ್ಕೆ ಏನಂತ ಕರಿತೀವಿ? ಸಹವರ್ತಿ ಮೌಲ್ಯಮಾಪನ ಅಂತೇಳಿ ಕರಿತೀವಿ. ಕೊನೆಯದಾಗಿ ಕಲಿಕೆಯಲ್ಲಿ ಮೌಲ್ಯಮಾಪನ. ಸೊ ಕಲಿಕೆಯಲ್ಲಿ ಮೌಲ್ಯಮಾಪನ ಅನ್ನುವುದು ಇಲ್ಲಿ ವಿದ್ಯಾರ್ಥಿನೇ ಕೇಂದ್ರ ಬಿಂದು ಆಗಿದ್ದು, ಇಲ್ಲಿ ಏನು ಮಾಡ್ತಾನೆ ವಿದ್ಯಾರ್ಥಿ ತನ್ನನ್ನು ತಾನೇ ಕಲಿಕಾ ಪ್ರಕ್ರಿಯೆಯಲ್ಲಿ ತೊಡಗಿ ತನಗೂ ಹಾಗೂ ಇತರರಿಗೂ ಕಲಿಕೆಯ ಪ್ರಾತ್ಯಕ್ಷತೆಯನ್ನು ಒದಗಿಸುವವನು. ಇಲ್ಲಿ ವಿದ್ಯಾರ್ಥಿಗಳು ತಮ್ಮ ಕಲಿಕೆಗೆ ಸಂಬಂಧಿಸಿದಂತೆ ಶಿಕ್ಷಕರ ಮಾರ್ಗದರ್ಶನ ಸಹ ಪಡಿತಾರೆ. ಅಂದರೆ ಎಲ್ಲಿ ವಿದ್ಯಾರ್ಥಿ ಕೇಂದ್ರ ಬಿಂದು ಆಗಿರ್ತಾನ ಅಂತಂದಾಗ ಇಲ್ಲಿ ಕಲಿಕೆಯಲ್ಲಿ ಮೌಲ್ಯಮಾಪನ ಅನ್ನೋದರಲ್ಲಿ ವಿದ್ಯಾರ್ಥಿ ಏನಾಗಿರ್ತಾನೆ, ಕೇಂದ್ರ ಬಿಂದು ಆಗಿದ್ದು ಮತ್ತು ತನಗೂ ಮತ್ತು ಇತರರಿಗೂ ಏನು ಮಾಡ್ತಾನೆ, ಕಲಿಕೆ ಪ್ರಾತ್ಯಕ್ಷತೆಯನ್ನು ಇಲ್ಲಿ ಒದಗಿಸಿಕೊಡ್ತಾನೆ ವಿದ್ಯಾರ್ಥಿ. ಮತ್ತು ತನಗೆ ಏನಾದರೂ ಅವಶ್ಯಕತೆ ಅಥವಾ ಏನಾದರೂ ಸಮಸ್ಯೆ ಬಂದಾಗ ವಿದ್ಯಾರ್ಥಿ ಏನು ಮಾಡ್ತಾನಂದರೆ ಶಿಕ್ಷಕರ ಮಾರ್ಗದರ್ಶನದೊಂದಿಗೆ ಕಲಿಕೆಯನ್ನು ಮತ್ತೆ ಸ್ಟಾರ್ಟ್ ಮಾಡ್ತಾನೆ ಅಂತಲೇ ಹೇಳ್ಬೋದು. ಇವೆಲ್ಲವೂ ಕಲಿಕೆಯಲ್ಲಿ ಮೌಲ್ಯಮಾಪನ, ಕಲಿಕೆಯ ಮೌಲ್ಯಮಾಪನ, ಸಹವರ್ತಿ ಮತ್ತು ಕಲಿಕೆ ಆಗಿ ಇವು ಅಷ್ಟು ನಾಲ್ಕು ಸಹ ಮೌಲ್ಯಾಂಕನದ ವಿಧಗಳು ಅಂತಲೇ ಹೇಳ್ಬೋದು. ಸೊ ಎಕ್ಸಾಮ್ನಲ್ಲಿ ಯಾವುದ್ರ ಮೇಲೂ ಸಹ ಕ್ವಶನ್ಸ್ ಬರ್ತಾವಂತಲೇ ಹೇಳ್ಬೋದು. ಕಲಿಕೆಯಾಗಿ ಬಿಫೋರ್ ಟೀಚಿಂಗು, ಕಲಿಕೆ ಮೌಲ್ಯಮಾಪನ ಎಲ್ಲ ಒಂದು ಶೈಕ್ಷಣಿಕ ವರ್ಷ ಅಥವಾ ಬೋಧಿಸಿದ ನಂತರ ವರ್ಷದ ಕೊನೆಯಲ್ಲಿ. ಸಹವರ್ತಿ ಅಂದರು ಅಂದರೆ ತಾವು ಸಹ ಮೌಲ್ಯಮಾಪನ ಅಥವಾ ಇತರರ ಸಹಪಾಠಿಗಳ ನಡುವೆ ಸಹ ಮೌಲ್ಯಮಾಪನ ಮಾಡ್ಕೋಬೋದು. ಕಲಿಕೆಯಲ್ಲಿ ಮೌಲ್ಯಮಾಪನ ಅಂದರೆ ಇಲ್ಲಿ ವಿದ್ಯಾರ್ಥಿನಿ ಕೇಂದ್ರ ಬಿಂದು ಆಗಿದ್ದು ಇತರರ ನಡುವೆ ಪ್ರಾತ್ಯಕ್ಷಿತೆ ಒದಗಿಸಿಕೊಡ್ತಾನೆ ಮತ್ತು ಇಲ್ಲಿ ಶಿಕ್ಷಕರ ಮಾರ್ಗದರ್ಶನ ಬೇಕಿದ್ದರೂ ಸಹ ಪಡೆಯಬಹುದು. ಕೊನೆಯಲ್ಲಿ ಈ ಎರಡು ಪಾಯಿಂಟ್ ಯಾಕೆ ಮೆನ್ಷನ್ ಮಾಡೀನಂದರೆ ಇದ್ರ ಮೇಲೂ ಸಹ ಹಲವಾರು ಬಾರಿ ಕೆ ಕ್ವಶನ್ಸ್ ಬಂದವ. ಇದ್ರ ಮೇಲೆ ಸಹ ನಾನು ಆಲ್ರೆಡಿ ಒಂದು ವಿಡಿಯೋ ಸಹ ಮಾಡಿದ್ದೇನೆ, ನಿಮ್ಗೆ ಇಷ್ಟ ಇದ್ದರೆ ಹೋಗಿ ನೋಡಿ. ನಿರಂತರ ಮೌಲ್ಯಮಾಪನ ಮತ್ತು ವ್ಯಾಪಕ ಮೌಲ್ಯಮಾಪನ. ನಿರಂತರ ಅಂದರೆ ಬೋಧನೆ ಪೂರ್ವದಲ್ಲಿ, ಬೋಧನೆ ಮಧ್ಯದಲ್ಲಿ ಮತ್ತು ಬೋಧನೆ ನಂತರದಲ್ಲಿ ಮೌಲ್ಯಮಾಪನ ಮಾಡುವ ಪ್ರಕ್ರಿಯೆ ನಿರಂತರ ಮೌಲ್ಯಮಾಪನ ಸೂಚಿಸ್ತದೆ. ಅಂದರೆ ಬೋಧನೆ ಪೂರ್ವದಾಗ ಭೀ ಮಾಡ್ತೀವಿ, ಬೋಧನೆ ನಂತರದಾಗ ಭೀ ಮಾಡ್ತೀವಿ ಮತ್ತು ಬೋಧನೆ ಮಧ್ಯದಾಗ ಭೀ ಹಲವಾರು ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ನಾವು ಈ ಒಂದು ನಿರಂತರ ಮೌಲ್ಯಮಾಪನ ಮಾಡ್ಕೋತಾನೆ ಇರ್ತೀವಿ ಅಂತಲೇ ಹೇಳ್ಬೋದು. ಇಲ್ಲಿ ಅಂತಂದರೆ ಬೋಧನೆ ಪೂರ್ವದಲ್ಲಿ ಪೂರ್ವಜ್ಞಾನ ಪರೀಕ್ಷಿಸಲು, ಬೋಧನೆ ಮಧ್ಯದಲ್ಲಿ ಅಂತಂದರೆ ಒಂದು ಯಾವುದಾದ್ರೂ ಒಂದು ಪ್ಯಾರಾಗ್ರಾಫ್ ಹೇಳಿದ ನಂತರ ಅದರಲ್ಲಿರುವ ಅಂಶಗಳ ಕುರಿತು ಪ್ರಶ್ನೆ ಮತ್ತು ಬೋಧನೆ ನಂತರದಲ್ಲೂ ಸಹ ನಾವು ಮಾಡ್ತೀವಿ. ಸೊ ಇದಕ್ಕೆ ನಿರಂತರ ಅಂದರೆ ಯಾವಾಗ ಭೀ ನಾವು ಎನಿ ಟೈಮ್ನು ಕೂಡ ಇದನ್ನು ನಾವು ಮೌಲ್ಯಮಾಪನ ಮಾಡ್ಕೋತಾನೆ ಇರ್ತೀವಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಒಂದು ಬಂದುಬಿಟ್ಟು ವ್ಯಾಪಕ ಮೌಲ್ಯಮಾಪನ. ವಿದ್ಯಾರ್ಥಿಯ ಸಾಧನೆಯನ್ನು ಪಠ್ಯ ಮತ್ತು ಸಹಪಠ್ಯ ಚಟುವಟಿಕೆಗಳಲ್ಲಿ ನಿರ್ಲ ನಿರ್ಲಕ್ಷಿಸುವುದು.